ನಮಸ್ಕಾರ ಎಲ್ಲರಿಗೂ, ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ 38ನೇ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋಲಿ ನಾವು ಸಬ್ಜೆಕ್ಟ್ ಅಂದ್ರೆ ಏನು ಹಾಗೂ ಆಬ್ಜೆಕ್ಟ್ ಅಂದರೆ ಏನು ಅನ್ನೋದನ್ನು ಕಲ್ತ್ವಿ ಅಲ್ವಾ? ಈ ವಿಡಿಯೋಲಿ ನಾವು ಆಬ್ಜೆಕ್ಟ್ನ ಬೇರೆ ಬೇರೆ ರೂಪಗಳನ್ನು ಅಥವಾ ರೀತಿಗಳನ್ನು ಕಲಿಯೋಣ, ಆಯಿತಾ? ಆಬ್ಜೆಕ್ಟ್ ಇದ್ದಾವಲ್ಲ, ಇದರಲ್ಲಿ ಮೂರು ಥರ ಇರ್ತವೆ: ಡೈರೆಕ್ಟ್ ಆಬ್ಜೆಕ್ಟ್, ಇಂಡೈರೆಕ್ಟ್ ಆಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್. ಇವುಗಳು ಏನು ಹಾಗೂ ಇವುಗಳ ನಡುವೆ ಇರುವ ವ್ಯತ್ಯಾಸ ಏನು, ಇದನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಇದು ನಮಗೆ ಮುಂದೆ ಉಪಯೋಗಕ್ಕೆ ಬರ್ತವೆ, ಆಯಿತಾ? ಹಾಗಾಗಿ ನಾನು ನಿಮಗೆ ಇದನ್ನು ಈಗ ಹೇಳ್ಕೊಡ್ತೇನೆ. ಹಾಗೂ ಪ್ರತಿ ವಾಕ್ಯದಲ್ಲಿ ನೀವು ಯಾವುದು ಡೈರೆಕ್ಟ್ ಆಬ್ಜೆಕ್ಟ್, ಯಾವುದು ಇಂಡೈರೆಕ್ಟ್ ಆಬ್ಜೆಕ್ಟ್, ಯಾವುದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಅಂತ ನೋಡ್ಕೊಳ್ತಾ ಬಂದರೆ ನಾವು ಎಲ್ಲಿ ಉಪಯೋಗಿಸಬೇಕಂತ ಇದ್ದೇವೋ ಅಲ್ಲಿಗೆ ಬಂದಾಗ ನಿಮಗೆ ಸುಲಭ ಆಗ್ತದೆ, ಸರಿನಾ? ಈಗ ಮೊದಲಿಗೆ ನಾವು ಡೈರೆಕ್ಟ್ ಆಬ್ಜೆಕ್ಟ್ ಅಂದರೆ ಏನು ನೋಡೋಣ. ರಾಮ ಲವ್ಸ್ ಸುಷ್ಮಾ ಅಂತ ಉಂಟು, ಅಂದರೆ ರಾಮನು ಸುಷ್ಮಾಳನ್ನು ಪ್ರೀತಿಸುತ್ತಾನೆ ಅಂತ ಹೇಳಿ. ಇಲ್ಲಿ ಪ್ರೀತಿ ಮಾಡ್ತಾ ಇರುವಂಥದ್ದು ಕ್ರಿಯೆ ಅಲ್ವಾ? ಪ್ರೀತಿ ಮಾಡ್ತಾ ಇರುವಂಥವರು ರಾಮ. ರಾಮ ಈ ವಾಕ್ಯದ ಸಬ್ಜೆಕ್ಟ್ ಆಯಿತು ಅಲ್ವಾ? ರಾಮನ ಪ್ರೀತಿಯನ್ನು ಸ್ವೀಕರಿಸುವವರು ಸುಷ್ಮಾ, ಹಾಗಾಗಿ ಸುಷ್ಮಾ ಆಬ್ಜೆಕ್ಟ್ ಆಯಿತು ಅಲ್ವಾ? ಸೊ ಇಲ್ಲಿ ಸುಷ್ಮಾ ಡೈರೆಕ್ಟ್ ಆಬ್ಜೆಕ್ಟ್. ಯಾರು ಸಬ್ಜೆಕ್ಟ್ನ ಕ್ರಿಯೆಯನ್ನು ಡೈರೆಕ್ಟಾಗಿ ಸ್ವೀಕರಿಸ್ತಾರೋ ಅವರು ಡೈರೆಕ್ಟ್ ಆಬ್ಜೆಕ್ಟ್, ಆಯಿತಾ? ಇನ್ನಷ್ಟು ಉದಾಹರಣೆಗಳನ್ನು ಕೊಡ್ತೇನೆ, ಆವಾಗ ನಿಮಗೆ ಅರ್ಥ ಆಗ್ತಾ ಹೋಗ್ತದೆ, ಸರಿನಾ? Next, James got his PUC scores yesterday. ಅಂದರೆ ಜೇಮ್ಸ್ ನಿನ್ನೆ ತನ್ನ PUC ಅಂಕಗಳನ್ನು ಪಡೆದನು ಅಂತ ಉಂಟು. ಇಲ್ಲಿ ಕ್ರಿಯೆ ಯಾವುದು? ಪಡೆಯುವಂಥದ್ದು, ಪಡೆಯುವಂಥದ್ದು ಗೆಟ್ ಅಲ್ವಾ? ಪಡೆಯುವಂಥದ್ದು. ಪಡೆದಿದ್ದು ಯಾರು? ಜೇಮ್ಸ್ ಅಲ್ವಾ? ಸೊ ಜೇಮ್ಸ್ ಪಡೆದದ್ದು, ಹಾಗಾಗಿ ಜೇಮ್ಸ್ ಈ ವಾಕ್ಯದ ಸಬ್ಜೆಕ್ಟ್. ಏನು ಪಡೆದ James? His PUC scores, ತನ್ನ PUC ಅಂಕಗಳು. ಆದ್ದರಿಂದ his PUC scores ಅನ್ನುವಂಥದ್ದು ಈ ವಾಕ್ಯದ ಆಬ್ಜೆಕ್ಟ್, ಆಯಿತಾ? ಈ ಕ್ರಿಯಾಪದದ ಜೊತೆ ಡೈರೆಕ್ಟ್ ಸಂಬಂಧ ಇರ್ತದೆ ನೋಡಿ, ಅದು ಡೈರೆಕ್ಟ್ ಆಬ್ಜೆಕ್ಟ್. ಅಂದರೆ ಸಬ್ಜೆಕ್ಟ್ ಮಾಡುವಂತಹ ಕ್ರಿಯೆಯನ್ನು ಡೈರೆಕ್ಟಾಗಿ ಸ್ವೀಕಾರ ಮಾಡುವಂಥವರು ಡೈರೆಕ್ಟ್ ಆಬ್ಜೆಕ್ಟ್.
ಸಬ್ಜೆಕ್ಟ್ ಮಾಡುವಂತಹ ಕ್ರಿಯೆಯನ್ನು ಡೈರೆಕ್ಟಾಗಿ ಸ್ವೀಕಾರ ಮಾಡುವವರು ಡೈರೆಕ್ಟ್ ಆಬ್ಜೆಕ್ಟ್. ಅರ್ಥ ಮಾಡ್ಕೊಳ್ಳಿ, ಆಯಿತಾ? Next, I put the black pen in the purse. ಅಂದರೆ ನಾನು ಕಪ್ಪು ಪೆನ್ನನ್ನು, ಲೇಖನಿಯನ್ನು ಪರ್ಸ್ನಲ್ಲಿ ಹಾಕಿದೆ ಅಂತ ಉಂಟು. ಇಲ್ಲಿ ಕ್ರಿಯೆ ಯಾವುದು? ಹಾಕುವಂಥದ್ದು, ಪುಟ್. ಯಾರು ಹಾಕಿದ್ದು? ನಾನು. ಹಾಗಾಗಿ I subject, I ಅನ್ನುವಂಥದ್ದು ಸಬ್ಜೆಕ್ಟ್, ಆಯಿತಾ? ಏನನ್ನು ಹಾಕಿದ್ದು ನಾನು? The black pen, the black pen. So ಇದು ಡೈರೆಕ್ಟ್ ಆಬ್ಜೆಕ್ಟ್, ಯಾಕಂದರೆ ಕ್ರಿಯೆಯ ಡೈರೆಕ್ಟ್ ಸಂಬಂಧ ಇದ್ರ ಜೊತೆ ಇರುವಂಥದ್ದು. ನಾನು ಹಾಕಿದ್ದೇನು? ಬ್ಲ್ಯಾಕ್ ಪೆನ್ನನ್ನು. ಸೊ the black pen ಅನ್ನುವಂಥದ್ದು ಇಲ್ಲಿ ಡೈರೆಕ್ಟ್ ಆಬ್ಜೆಕ್ಟ್, ಆಯಿತಾ? Next, she read a book. ಅವಳು ಒಂದು ಪುಸ್ತಕ ಓದಿದಳು. ಇಲ್ಲಿ ಓದುವಂಥದ್ದು ಕ್ರಿಯೆ, ಓದಿದ್ದು ಅವಳು, ಹಾಗಾಗಿ ಶಿ ಅನ್ನುವಂಥದ್ದು ಸಬ್ಜೆಕ್ಟ್. ಅವಳು ಏನನ್ನು ಓದಿದ್ದು? ಅ ಬುಕ್, ಪುಸ್ತಕ. ಅಂದರೆ ಅವಳು ಮಾಡಿದಂತಹ ಕ್ರಿಯೆಯನ್ನು ಡೈರೆಕ್ಟ್ ಸ್ವೀಕಾರ ಮಾಡಿದ್ಯಾರು? ಅ ಬುಕ್, ಒಂದು ಪುಸ್ತಕ. ಹಾಗಾಗಿ ಎ ಬುಕ್ ಅಥವಾ ಅ ಬುಕ್ ಅನ್ನುವಂಥದ್ದು ಈ ವಾಕ್ಯದ ಡೈರೆಕ್ಟ್ ಆಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ, ಇದು ಅರ್ಥ ಆದರೆ ಇನ್ನು ಇಂಡೈರೆಕ್ಟ್ ಆಬ್ಜೆಕ್ಟನ್ನು ಅರ್ಥ ಮಾಡ್ಕೊಳ್ಳೋದು ಸುಲಭ. ಅದೇನಂತ ನೋಡೋಣ ಈಗ, ಆಯ್ತಾ? ಇಲ್ಲೊಂದು ವಾಕ್ಯ ಇದೆ, she gave him a book ಅಂತ ಇದೆ, ಆಯ್ತಾ? ಅಂದರೆ ಅವಳು ಅವನಿಗೆ ಒಂದು ಪುಸ್ತಕವನ್ನು ಕೊಟ್ಟಳು. ಅವಳು ಅವನಿಗೆ ಒಂದು ಪುಸ್ತಕವನ್ನು ಕೊಟ್ಟಳು, ಆಯ್ತಾ? She gave him a book. ಈಗ ಈ ವಾಕ್ಯವನ್ನು ಸರಿಯಾಗಿ ನೋಡಿ. ಈ ವಾಕ್ಯದಲ್ಲಿ ಇರುವಂತಹ ಕ್ರಿಯೆ ಯಾವುದು? ಕೊಡುವಂಥದ್ದು ಅಲ್ವಾ? ಕೊಡುವಂಥದ್ದು, ಗಿವ್, ಕೊಡುವಂಥದ್ದು. ಯಾರು ಕೊಟ್ಟಿದ್ದು? ಅವಳು, ಶಿ ಅಲ್ವಾ? ಹಾಗಾಗಿ ಶಿ ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್, ಸರಿನಾ? ಈಗ ಈ ವಾಕ್ಯ ನೋಡಿ, she gave him ಅಂತುಂಟು, ಅಂದರೆ ಅವಳು ಅವನಿಗೆ ಕೊಟ್ಟಳು ಅಂತುಂಟು ಅಲ್ವಾ? ಅವಳು ಅವನಿಗೆ ಕೊಟ್ಟಳು ಏನು? ಒಂದು ಪುಸ್ತಕ. ನೀವೀಗ ಅರ್ಥ ಮಾಡ್ಕೊಳ್ಳಿ, she gave ಅಂದರೆ ಅವಳು ಕೊಟ್ಟಳು ಅಂತ ಅರ್ಥ, ಆಯ್ತಾ? ಏನನ್ನು ಕೊಟ್ಟಳು ಅಥವಾ ಯಾರನ್ನು ಕೊಟ್ಟಳು ಅಂತ ನೀವು ಪ್ರಶ್ನೆ ಮಾಡಬೇಕು.
She gave ಅಂದರೆ ಅವಳು ಕೊಟ್ಟಳು. ಸರಿ, ಏನನ್ನು ಕೊಟ್ಟಳು ಅಥವಾ ಯಾರನ್ನು ಕೊಟ್ಟಳು ಅಂತ ನೀವು ಪ್ರಶ್ನೆ ಮಾಡಬೇಕು. ಮಾಡಿದಾಗ ನಿಮಗೆ ಒಂದು ಉತ್ತರ ಸಿಗ್ತದಲ್ಲ, ಅದು ಡೈರೆಕ್ಟ್ ಆಬ್ಜೆಕ್ಟ್. ನೋಡಿ, she gave, ಅವಳು ಕೊಟ್ಟಳು. ಏನು ಕೊಟ್ಲು ಅಥವಾ ಯಾರನ್ನು ಕೊಟ್ಲು, ಏನನ್ನು ಕೊಟ್ಲು? ಅ ಬುಕ್, ಪುಸ್ತಕ. ಇಲ್ಲಿ ಅ ಬುಕ್, ಒಂದು ಪುಸ್ತಕ ಅನ್ನುವಂಥದ್ದು ಡೈರೆಕ್ಟ್ ಆಬ್ಜೆಕ್ಟ್. ಆಯ್ತಾ? ಇನ್ನು ಡೈರೆಕ್ಟ್ ಆಬ್ಜೆಕ್ಟನ್ನು ಸ್ವೀಕಾರ ಮಾಡುವವರು ಇಂಡೈರೆಕ್ಟ್ ಆಬ್ಜೆಕ್ಟ್. ನೋಡಿ, she gave, ಅವಳು ಕೊಟ್ಟಳು. ಏನನ್ನು ಕೊಟ್ಟಳು ಅಥವಾ ಯಾರನ್ನು ಕೊಟ್ಟಳು? ಪುಸ್ತಕವನ್ನು ಕೊಟ್ಟಳು ಅಲ್ವಾ? ಈ ಪುಸ್ತಕವನ್ನು ಸ್ವೀಕರಿಸಿದ್ಯಾರು? ಹಿಮ್, ಅವನು ಅಲ್ವಾ? ಅವನು. ಹಾಗಾಗಿ ಹಿಮ್ ಅನ್ನುವಂಥದ್ದು ಈ ವಾಕ್ಯದ ಇಂಡೈರೆಕ್ಟ್ ಆಬ್ಜೆಕ್ಟ್. ಯಾವ ಪದ ಅಥವಾ ಪದಗಳು ಕ್ರಿಯಾಪದದ ಜೊತೆ ಸಂಬಂಧ ಇಟ್ಕೊಂಡಿರ್ತದೋ ಅದು ಡೈರೆಕ್ಟ್ ಆಬ್ಜೆಕ್ಟ್. ಇಲ್ಲಿ she gave, ಅವಳು ಕೊಟ್ಟಳು. ಏನನ್ನು ಅಥವಾ ಯಾರನ್ನು? ಇಲ್ಲಿ ಯಾರನ್ನು ಅಂತ ಕೇಳಿದರೆ ಉತ್ತರ ಸಿಗುವುದಿಲ್ಲ ಅಲ್ವಾ? ಏನನ್ನು ಅಂತ ಕೇಳಬೇಕು. ಏನನ್ನು ಅಂತ ಕೇಳಿದಾಗ ಅ ಬುಕ್ ಅಂತ ಉತ್ತರ ಸಿಗ್ತದೆ. ಹಾಗಾಗಿ ಇದು ಡೈರೆಕ್ಟ್ ಆಬ್ಜೆಕ್ಟ್. ಈ ಡೈರೆಕ್ಟ್ ಆಬ್ಜೆಕ್ಟನ್ನು ಸ್ವೀಕಾರ ಮಾಡಿದ್ಯಾರು? ಅವನು ಅಲ್ವಾ? ಅವನಿಗೆ ಕೊಟ್ಟಿದ್ದು ಅಲ್ವಾ? ಹಿಮ್. ಹಾಗಾಗಿ ಹಿಮ್ ಅನ್ನುವಂಥದ್ದು ಈ ವಾಕ್ಯದ ಇಂಡೈರೆಕ್ಟ್ ಆಬ್ಜೆಕ್ಟ್. ಸರಿನಾ? ಈಗ ಈ ವಾಕ್ಯವನ್ನು ಈ ರೀತಿ ಕೂಡ ಹೇಳ್ಬೋದು, she gave a book to him ಅಂತ. ಅಂದರೆ ಅವಳು ಅವನಿಗೆ ಒಂದು ಪುಸ್ತಕವನ್ನು ಕೊಟ್ಟಳು ಅಂತ. ಆಯ್ತಾ? ಈ ಕನ್ನಡ ವಾಕ್ಯವನ್ನು ಇಂಗ್ಲೀಷಿನಲ್ಲಿ ಈ ರೀತಿ ಹೇಳ್ಬೋದು ಹಾಗೂ ಈ ರೀತಿ ಕೂಡ ಹೇಳ್ಬೋದು. ಆಯ್ತಾ? ಈಗ ಈ ವಾಕ್ಯ ನೀವು ನೋಡಿದರೆ she gave him a book ಅಂತಿಲ್ಲ ಅಲ್ವಾ? She gave a book to him ಅಂತುಂಟು. ಇಲ್ಲಿ ಕ್ರಿಯೆ ಯಾವುದು? ಕೊಡುವಂಥದ್ದು. ಕೊಟ್ಟಿದ್ಯಾರು? ಅವಳು. ಹಾಗಾದ್ರಿಂದ ಶಿ ಅನ್ನುವಂಥದ್ದು ಸಬ್ಜೆಕ್ಟ್. ಆಯಿತಾ? ಅವಳು ಏನು ಕೊಟ್ಲು? ಒಂದು ಪುಸ್ತಕವನ್ನು ಅಲ್ವಾ? A book. ಹಾಗಾಗಿ ಅ ಬುಕ್ ಅನ್ನುವಂಥದ್ದು ಇಲ್ಲಿ ಡೈರೆಕ್ಟ್ ಆಬ್ಜೆಕ್ಟ್. ಆಯಿತಾ? ಕೊಟ್ಟಿದ್ಯಾರಿಗೆ? ಅವನಿಗೆ ಅಲ್ವಾ? ಹಿಮ್. ಇಲ್ಲಿ ಟು ಹಿಮ್ ಅಂತ ಉಂಟು.
ಟು ಹಿಮ್, ಟು ಅನ್ನುವಂಥದ್ದೇನು? ಪ್ರಿಪೊಸಿಷನ್ ನಾವು ಕಲ್ತಿದ್ದೇವೆ ಅಲ್ವಾ? ಟು, ಫಾರ್, ಬೈ, ವಿತ್ ಇಂಥದ್ದೆಲ್ಲ ಪ್ರಿಪೊಸಿಷನ್ಸ್ ಅಂತ ಕಲ್ತಿದ್ದೇವೆ ಅಲ್ವಾ? ಇಲ್ಲಿ ಪ್ರಿಪೊಸಿಷನ್ ಜೊತೆ ಹಿಮ್ ಬಂದಿದೆ, ಹಾಗಾಗಿ ಇದಕ್ಕೆ ನಾವು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಅಂತೇಳಿ ಹೇಳ್ತೇವೆ. ಈ ಹಿಮ್ ಅನ್ನುವಂಥದ್ದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್. ಯಾವ ಪ್ರಿಪೊಸಿಷನ್ ಏನೋ ಆಬ್ಜೆಕ್ಟ್ ಅದು? ಟು. ಟು ಪ್ರಿಪೊಸಿಷನ್ನ ಆಬ್ಜೆಕ್ಟ್. ಆಯ್ತಾ? ಈ ವಾಕ್ಯದಲ್ಲಿ ಇಂಡೈರೆಕ್ಟ್ ಆಬ್ಜೆಕ್ಟ್ ಇಲ್ಲ. ಈ ವಾಕ್ಯದಲ್ಲಿ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಇಲ್ಲ. ಇಲ್ಲಿ ಸಬ್ಜೆಕ್ಟ್ ಬಂತು, ಇದು ಇಂಡೈರೆಕ್ಟ್ ಆಬ್ಜೆಕ್ಟ್, ಇದು ಡೈರೆಕ್ಟ್ ಆಬ್ಜೆಕ್ಟ್. ಇಲ್ಲಿ ಸಬ್ಜೆಕ್ಟ್ ಬಂತು, ಇದು ಡೈರೆಕ್ಟ್ ಆಬ್ಜೆಕ್ಟ್, ಇದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್. ಅರ್ಥ ಆಯ್ತಾ? ಇನ್ನೊಂದು ಉದಾಹರಣೆ ಕೊಡ್ತೇನೆ. Ravi threw Anil the ball. ಆಯ್ತಾ? ಅಂದರೆ ರವಿ ಅನಿಲ್ಗೆ ಚೆಂಡನ್ನು ಎಸೆದರು. ಇಲ್ಲಿ ಎಸೆಯುವಂಥದ್ದು ಕ್ರಿಯೆ, ಎಸೆದಿದ್ದು ರವಿ. ಹಾಗಾಗಿ ರವಿ ಈ ವಾಕ್ಯದ ಸಬ್ಜೆಕ್ಟ್. ರವಿ ಏನನ್ನು ಎಸೆದದ್ದು ಅಥವಾ ಯಾರನ್ನು ಎಸೆದದ್ದು ಅಂತ ಪ್ರಶ್ನೆ ಮಾಡಿದಾಗ ಬಾಲನ್ನು ಎಸೆದದ್ದು ಅಂತ ಉತ್ತರ ಸಿಗ್ತದೆ. ಹಾಗಾಗಿ the ball ಅನ್ನುವಂಥದ್ದು ಈ ವಾಕ್ಯದ ಡೈರೆಕ್ಟ್ ಆಬ್ಜೆಕ್ಟ್. ಆಯ್ತಾ? ಈ ಬಾಲ್ ಯಾರಿಗೆ ಎಸೆದದ್ದು ಅಥವಾ ಈ ಬಾಲನ್ನು ಯಾರು ಸ್ವೀಕಾರ ಮಾಡಿದ್ದು ಅಥವಾ ರವಿ ಬಿಸಾಡಿದ ಬಾಲನ್ನು ಸ್ವೀಕಾರ ಮಾಡಿದ್ಯಾರು? ಅನಿಲ್ ಅಲ್ವಾ? ಹಾಗಾಗಿ ಅನಿಲ್ ಇಂಡೈರೆಕ್ಟ್ ಆಬ್ಜೆಕ್ಟ್. ಆಯ್ತಾ? ಇಂಡೈರೆಕ್ಟ್ ಆಬ್ಜೆಕ್ಟ್, ಸರಿನಾ? ಈಗ ಈ ವಾಕ್ಯವನ್ನು ಈ ರೀತಿ ಕೂಡ ಹೇಳ್ಬೋದು ಇಂಗ್ಲಿಷ್ನಲ್ಲಿ, Ravi threw the ball to Anil ಅಂತ. ಆಯ್ತಾ? ಕನ್ನಡದಲ್ಲಿರುವ ಈ ವಾಕ್ಯವನ್ನು ಈ ರೀತಿ ಕೂಡ ಹೇಳ್ಬೋದು ಇಂಗ್ಲಿಷ್ನಲ್ಲಿ, ಈ ರೀತಿ ಕೂಡ ಹೇಳ್ಬೋದು ಇಂಗ್ಲಿಷ್ನಲ್ಲಿ. ಇಲ್ಲಿ ರವಿ ಅನ್ನುವಂಥದ್ದು ಸಬ್ಜೆಕ್ಟ್ ಆಗ್ತದೆ, ಥ್ರೂ ವರ್ಬ್ ಆಗ್ತದೆ, the ball direct object ಆಗ್ತದೆ, ಅನಿಲ್ ಅನ್ನುವಂಥದ್ದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಆಗ್ತದೆ. ಯಾವ ಪ್ರಿಪೊಸಿಷನ್ನದ್ದು? ಟು ಪ್ರಿಪೊಸಿಷನ್ನದ್ದು. ಆಯ್ತಾ? ಈ ವಾಕ್ಯದಲ್ಲಿ ಇಂಡೈರೆಕ್ಟ್ ಆಬ್ಜೆಕ್ಟ್ ಇಲ್ಲ. ಈ ವಾಕ್ಯದಲ್ಲಿ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಇಲ್ಲ. ಅರ್ಥ ಆಯ್ತಾ? ಇಂಡೈರೆಕ್ಟ್ ಆಬ್ಜೆಕ್ಟ್ ಯಾವುದು ಅಂತ ಹುಡುಕಬೇಕಿದ್ರೆ ನೀವು ಏನು ಪ್ರಶ್ನೆ ಕೇಳಬೇಕಂದ್ರೆ ಯಾರಿಗೆ ಅಥವಾ ಯಾವುದಕ್ಕೆ ಕ್ರಿಯೆಯನ್ನು ಮಾಡಿದ್ದು ಅಂತ. ಅಂದರೆ She gave a book ಅಂತ ಉಂಟು, ಅಂದರೆ ಅವಳು ಒಂದು ಪುಸ್ತಕವನ್ನು ಕೊಟ್ಟಳು ಅಂತ. ನೀವೀಗ ಪ್ರಶ್ನೆ ಹಾಕಬೇಕು, ಯಾರಿಗೆ ಅಥವಾ ಯಾವುದಕ್ಕೆ ಅಂತ ಹೇಳಿ, ಆಯಿತಾ? ಯಾರಿಗೆ ಅಂತ ಪ್ರಶ್ನೆ ಹಾಕಿದಾಗ ಅಥವಾ ಯಾವುದಕ್ಕೆ ಅಂತ ಪ್ರಶ್ನೆ ಹಾಕಿದಾಗ ಉತ್ತರ ಸಿಗ್ತದಲ್ಲ, ಅದು ಇಂಡೈರೆಕ್ಟ್ ಆಬ್ಜೆಕ್ಟ್. ಇಲ್ಲಿ ಹಿಮ್ ಅಂತ ಉಂಟು, ಅವನಿಗೆ ಅಂತ. ಹಾಗಾಗಿ ಹಿಮ್ ಅನ್ನುವಂಥದ್ದು ಇಂಡೈರೆಕ್ಟ್ ಆಬ್ಜೆಕ್ಟ್, ಆಯಿತಾ? ಅದೇ ಹಿಮ್ ಅನ್ನುವಂಥದ್ದು ಪ್ರಿಪೊಸಿಷನ್ನ ಜೊತೆ ಬಂದಿದ್ರೆ ಅದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಆಗ್ತದೆ ಅಷ್ಟೇ. To, for, with, by, beside ಇಂಥದ್ದೆಲ್ಲ ಇದ್ದಾಗ. ಅರ್ಥ ಆಯ್ತಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ಕೊಡ್ತೇನೆ. My mother prepared food for Ravi. ನನ್ನ ತಾಯಿ ರವಿಗೆ ಆಹಾರವನ್ನು ಸಿದ್ಧಪಡಿಸಿದರು ಅಂತ ಉಂಟು. ಸಿದ್ಧಪಡಿಸುವಂಥದ್ದು ಈ ವಾಕ್ಯದ ಕ್ರಿಯೆ. ಸಿದ್ಧಪಡಿಸಿದ್ದು ನನ್ನ ತಾಯಿ, ಹಾಗಾಗಿ my mother ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಏನನ್ನು ಸಿದ್ಧಪಡಿಸಿದ್ದು ಅಥವಾ ಯಾರನ್ನು ಸಿದ್ಧಪಡಿಸಿದ್ದು ಅಂತ ಕೇಳಿದಾಗ ಒಂದು ಉತ್ತರ ಸಿಗ್ತದಲ್ಲ, ಅದು ಡೈರೆಕ್ಟ್ ಆಬ್ಜೆಕ್ಟ್. ಏನನ್ನು ಸಿದ್ಧಪಡಿಸಿದ್ದು? ಆಹಾರವನ್ನು, ಫುಡ್. ಇದು ಡೈರೆಕ್ಟ್ ಆಬ್ಜೆಕ್ಟ್, ಆಯಿತಾ? ಇದಾದಮೇಲೆ ಇನ್ನೊಂದು ಪ್ರಶ್ನೆ ಕೇಳಬೇಕು, ಯಾರಿಗೆ ಸಿದ್ಧಪಡಿಸಿದ್ದು ಅಥವಾ ಯಾವುದಕ್ಕೆ ಸಿದ್ಧಪಡಿಸಿದ್ದು ಅಂತ ಕೇಳಬೇಕು. ಆವಾಗ ಉತ್ತರ ಏನು ಸಿಗ್ತದೆ? ರವಿಗೆ ಸಿದ್ಧಪಡಿಸಿದ್ದು ಅಂತ ಹೇಳಿ, ಅಲ್ವಾ? ಸೊ ಇದು ಈಗ ಇಂಡೈರೆಕ್ಟ್ ಆಬ್ಜೆಕ್ಟಾ ಅಥವಾ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ನ? ಇದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್, ಯಾಕಂದರೆ ಇದರ ಮೊದಲು ಫಾರ್ ಬಂದಿದೆ. ಫಾರ್ ಅನ್ನುವಂಥದ್ದು ಆಬ್ಜೆಕ್ಟ್, ಸಾರಿ, ಫಾರ್ ಅನ್ನುವಂಥದ್ದು ಪ್ರಿಪೊಸಿಷನ್, ಹಾಗಾಗಿ ಇದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಅಷ್ಟೇ. ಅಂದರೆ ನನ್ನ ತಾಯಿ ಸಿದ್ಧಪಡಿಸಿದ ಆಹಾರವನ್ನು ಸ್ವೀಕರಿಸುತ್ತಿರುವವರು ರವಿ, ಅಲ್ವಾ? ಸೊ ಇದು ಪ್ರಿಪೊಸಿಷನ್ನ ಜೊತೆ ಬಂದದ್ದಕ್ಕೆ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಅಷ್ಟೇ, ಆಯಿತಾ? ಇನ್ನೊಂದು ಉದಾಹರಣೆ, the teacher gave some homework to the students. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಕೆಲವು ಮನೆ ಕೆಲಸಗಳನ್ನು ನೀಡಿದರು. ಇಲ್ಲಿ ಮನೆ ಕೆಲಸ ಅಂದರೆ ಕಸ ಗುಡಿಸುವಂಥದ್ದು, ಒರೆಸುವಂಥದ್ದಲ್ಲ, ಹೋಮ್ವರ್ಕ್ ಅಂತ ನಾವು ಹೇಳ್ತೇವಲ್ಲ ಅದು, ಆಯಿತಾ? ಮನೆ ಕೆಲಸ ನೀಡಿದರು. ಇಲ್ಲಿ ನೀಡುವಂಥದ್ದು ಕ್ರಿಯೆ, ನೀಡಿದ್ದು ಯಾರು? The teacher. ಹಾಗಾಗಿ the teacher ಅನ್ನುವಂಥದ್ದು ಈ ವಾಕ್ಯದ ಸಬ್ಜೆಕ್ಟ್. ಏನು ಕೊಟ್ಟಿದ್ದು, ಏನು ನೀಡಿದ್ದು? Some homework. Some homework ಅನ್ನುವಂಥದ್ದು ಈ ವಾಕ್ಯದ ಡೈರೆಕ್ಟ್ ಆಬ್ಜೆಕ್ಟ್. ಯಾರಿಗೆ ಕೊಟ್ಟಿದ್ದು, ಯಾರಿಗೆ ನೀಡಿದ್ದು? To the students. ಇಲ್ಲಿ ಸ್ಟೂಡೆಂಟ್ಸ್ ಅನ್ನುವಂಥದ್ದು ಇಂಡೈರೆಕ್ಟ್ ಆಬ್ಜೆಕ್ಟ್. ಆದರೆ ಇದು ಇಂಡೈರೆಕ್ಟ್ ಆಬ್ಜೆಕ್ಟಾ? ಅಲ್ಲ, ಇದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್. ಯಾಕೆ? ಯಾಕಂದರೆ ಟು ಜೊತೆ ಬಂದಿದೆ ಅಲ್ವಾ? ಟು ಜೊತೆ the students ಬಂದ ಕಾರಣ ಈ the students ಉಂಟಲ್ಲ, ದ ಮತ್ತು ಸ್ಟೂಡೆಂಟ್ಸ್, the students ಉಂಟಲ್ಲ, ಇದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್. ಬರೀ ಸ್ಟೂಡೆಂಟ್ಸ್ ಅಲ್ಲ, the students object of preposition.
ಸರಿನಾ? Next, they bought their eldest daughter a golden ring ಅಂತ ಉಂಟು. ಅಂದರೆ ಅವರು ತಮ್ಮ ಹಿರಿಯ ಮಗಳಿಗೆ ಚಿನ್ನದ ಉಂಗುರವನ್ನು ಖರೀದಿಸಿದರು ಅಂತ. ಇಲ್ಲಿ ಖರೀದಿಸುವಂಥದ್ದು ಕ್ರಿಯೆ, ಖರೀದಿಸಿದ್ದು ಅವರು. ಹಾಗಾಗಿ ದೇ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಅವರು ಏನನ್ನು ಖರೀದಿಸಿದ್ದು ಅಥವಾ ಯಾರನ್ನು ಖರೀದಿಸಿದ್ದು? ಅವರು ಒಂದು ಚಿನ್ನದ ಉಂಗುರವನ್ನು ಖರೀದಿಸಿದ್ದು ಅಲ್ವಾ? ಹಾಗಾಗಿ ಅ ಗೋಲ್ಡನ್ ರಿಂಗ್ ಅನ್ನುವಂಥದ್ದು ವಾಕ್ಯದ ಡೈರೆಕ್ಟ್ ಆಬ್ಜೆಕ್ಟ್. ಆಯ್ತಾ? ನೆಕ್ಸ್ಟ್, ಯಾರಿಗೆ ಖರೀದಿಸಿದ್ದು? Their eldest daughter. Their eldest daughter ಅಂದರೆ ತಮ್ಮ ಹಿರಿಯ ಮಗಳಿಗೆ ಅಂತ. ಇಲ್ಲಿ there eldest daughter ಅನ್ನುವಂಥದ್ದು ಇಂಡೈರೆಕ್ಟ್ ಆಬ್ಜೆಕ್ಟ್. ಯಾಕಂದರೆ ಇಲ್ಲಿ ಪ್ರಿಪೊಸಿಷನ್ ಯಾವುದಿಲ್ಲ. There eldest daughter ಅಂತ ಉಂಟಲ್ಲ, ಅಂದರೆ ತಮ್ಮ ಹಿರಿಯ ಮಗಳು ಅಂತ. ಇದೇ ಇಂಡೈರೆಕ್ಟ್ ಆಬ್ಜೆಕ್ಟ್. ಸರಿನಾ? ಸರಿ, ಇನ್ನೊಂದು ಉದಾಹರಣೆ. She gave him a book. ಅವಳು ಅವನಿಗೆ ಒಂದು ಪುಸ್ತಕವನ್ನು ಕೊಟ್ಟಳು. ಕೊಡುವಂಥದ್ದು ಕ್ರಿಯೆ, ಕೊಟ್ಟಿದ್ದು ಅವಳು. ಶಿ ಅನ್ನುವಂಥದ್ದು ವಾಕ್ಯದ ಸಬ್ಜೆಕ್ಟ್. ಅವಳು ಏನನ್ನು ಕೊಟ್ಟಳು? ಅ ಬುಕ್, ಒಂದು ಪುಸ್ತಕವನ್ನು. ಹಾಗಾಗಿ ಅ ಬುಕ್ ಅನ್ನುವಂಥದ್ದು ಈ ವಾಕ್ಯದ ಡೈರೆಕ್ಟ್ ಆಬ್ಜೆಕ್ಟ್. ಯಾರಿಗೆ ಕೊಟ್ಟಿದ್ದು? ಅವನಿಗೆ ಅಲ್ವಾ? ಆದರೆ ಇಲ್ಲಿ ಅವನು ಅನ್ನುವಂಥದ್ದು ಪ್ರಿಪೊಸಿಷನ್ನ ಜೊತೆ ಬರಲಿಲ್ಲ, ಬಂದಿಲ್ಲ. ಹಾಗಾಗಿ ಇದೇ ಇಂಡೈರೆಕ್ಟ್ ಆಬ್ಜೆಕ್ಟ್. ಸರಿನಾ? ಸೊ ನಿಮಗೆ ಡೈರೆಕ್ಟ್ ಆಬ್ಜೆಕ್ಟ್ ಹಾಗೂ ಇಂಡೈರೆಕ್ಟ್ ಆಬ್ಜೆಕ್ಟ್ನ ವ್ಯತ್ಯಾಸ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೇನೆ. ಇಂಡೈರೆಕ್ಟ್ ಆಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ನ ವ್ಯತ್ಯಾಸ ಗೊತ್ತಾಯಿತು ಅಂತ ತಿಳ್ಕೊಂಡಿದ್ದೇನೆ. ಆಯಿತಾ? ಇನ್ನೊಂದಷ್ಟು ಉದಾಹರಣೆಗಳನ್ನು ನೋಡೋಣ. My dog slept on the floor. ನನ್ನ ನಾಯಿ ನೆಲದ ಮೇಲೆ ನಿದ್ರಿಸಿತು ಅಂತ. ಇಲ್ಲಿ my dog ಅಂದರೆ ನನ್ನ ನಾಯಿ, ಇದು ವಾಕ್ಯದ ಸಬ್ಜೆಕ್ಟ್. ನಿದ್ರಿಸುವಂಥದ್ದು ಕ್ರಿಯೆ. ಆನ್ the floor ಅಂತ ಉಂಟು. ಇಲ್ಲಿ ಇದು ಪ್ರಿಪೊಸಿಷನ್ನ ಜೊತೆ ಬಂದದ್ರಿಂದ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಯಾವುದು? The floor ಅನ್ನುವಂಥದ್ದು. ಆಯಿತಾ? ಇಲ್ಲಿ ಇನ್ನೊಂದಷ್ಟು ನಿಯಮಗಳನ್ನು ನಾನು ನಿಮಗೆ ಹೇಳಬಹುದು, ನಿಯಮಗಳು ಇವೆ, ಬಟ್ ಅದರ ಅಗತ್ಯ ಇಲ್ಲ. ಹಾಗಾಗಿ ಸಿಂಪಲ್ ಆಗಿ ಹೇಳಿಕೊಂಡು ಮುಂದುವರಿಸ್ತಾ ಇದ್ದೇನೆ. ಆಯಿತಾ? Next, I walked to the store. ನಾನು ಅಂಗಡಿಗೆ ನಡೆದೆ. ಇಲ್ಲಿ ನಾನು I subject, ನಡೆಯುವಂಥದ್ದು ಕ್ರಿಯೆ ವರ್ಬ್, ಟು the store ಇಲ್ಲಿ ಟು ಬಂತು, ಇದು ಪ್ರಿಪೊಸಿಷನ್. The store ಅನ್ನುವಂಥದ್ದು ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್.
ಆಯಿತಾ? Next, she sat beside the window. ಅವಳು ಕಿಟಕಿಯ ಪಕ್ಕದಲ್ಲಿ ಕುಳಿತಳು. ಕೂತ್ಕೊಂಡಿದ್ದು ಅವಳು, ಹಾಗಾಗಿ she subject. Beside ಅನ್ನುವಂಥದ್ದು ಪ್ರಿಪೊಸಿಷನ್, ಹಾಗಾಗಿ the window ಅನ್ನುವಂಥದ್ದು object of preposition. I wrote my brother a letter. ನಾನು ನನ್ನ ಸಹೋದರನಿಗೆ ಪತ್ರ ಬರೆದೆ. ಪತ್ರ ಬರೆಯುವಂಥದ್ದು ಕ್ರಿಯೆ, ಬರೆದಿದ್ದು ನಾನು. I subject, rote ಕ್ರಿಯಾಪದ. ಏನು ಬರೆದಿದ್ದು ನಾನು? ಅ ಲೆಟರ್. ಇದು ಡೈರೆಕ್ಟ್ ಆಬ್ಜೆಕ್ಟ್. ಯಾರಿಗೆ ಬರೆದಿದ್ದು? My brother, ನನ್ನ ಸಹೋದರನಿಗೆ. ಹಾಗಾಗಿ ಇದು ಇಂಡೈರೆಕ್ಟ್ ಆಬ್ಜೆಕ್ಟ್. ಅರ್ಥ ಆಯ್ತಾ? ಸರಿ. ಸೊ ನಿಮಗೆ ಡೈರೆಕ್ಟ್ ಆಬ್ಜೆಕ್ಟ್, ಇಂಡೈರೆಕ್ಟ್ ಆಬ್ಜೆಕ್ಟ್ ಹಾಗೂ ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಅಂದರೆ ಏನು ಅಂತ ಗೊತ್ತಾಗಿದೆ ಅಂತ ತಿಳ್ಕೊಂಡಿದ್ದೇನೆ. ತಿಳ್ಕೊಂಡು ಈ ಎಕ್ಸಸೈಸನ್ನು ನಿಮಗೆ ಕೊಡ್ತಾ ಇದ್ದೇನೆ. ನೀವು ಈ ವಾಕ್ಯಗಳಲ್ಲಿ ಸಬ್ಜೆಕ್ಟ್ ಯಾವುದು, ಕ್ರಿಯಾಪದ ಯಾವುದು, ಡೈರೆಕ್ಟ್ ಆಬ್ಜೆಕ್ಟ್ ಇದೆಯಾ, ಇಂಡೈರೆಕ್ಟ್ ಆಬ್ಜೆಕ್ಟ್ ಇದೆಯಾ, ಆಬ್ಜೆಕ್ಟ್ ಆಫ್ ಪ್ರಿಪೊಸಿಷನ್ ಇದೆಯಾ, ಇದ್ದರೆ ಅದು ಯಾವುದು ಅಂತ ಹೇಳಿ ಈ ವಿಡಿಯೋವಿನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಬೇಕು. ಸರಿನಾ?